ಸ್ನೇಹ ಬಳಗದ ವತಿಯಿಂದ ಇವತ್ತು 204ನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನ ಈ ಭಾರತೀಯ ವೃದ್ಧಾಶ್ರಮದಲ್ಲಿ ಹಿರಿಯ ನಾಗರಿಕರಿಗೆ ಹಣ್ಣುಗಳನ್ನು ವಿತರಿಸುವ ಮೂಲಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸುಂದರ ಸಂಜೆಯ ಕಾರ್ಯಕ್ರಮದಲ್ಲಿ ಕನಕ ಜಯಂತಿಯ ಒಂದು ದಾಸಶ್ರೇಷ್ಠರ 537ನೇ ಜಯಂತ್ಯೋತ್ಸವದಂದು ಮೈಸೂರಿನಲ್ಲಿ ಅನೇಕ ರಂಗಗಳಲ್ಲಿ ಎಲೆಮರೆ ಕಾಯಿ ರೀತಿಯಲ್ಲಿ ಸೇವೆ ಸಲ್ಲಿಸಿರುವಂತಹ ಮಹನೀಯರಿಗೆ ನಮ್ಮ ಎಸ್ ಪ್ರಕಾಶ್ ಪ್ರಿಯಾದರ್ಶನ್ ಸ್ನೇಹ ಬಳಗದಿಂದ ಶ್ರೀ ಕನಕ ಸೇವಾ ರತ್ನ ಪ್ರಶಸ್ತಿಯನ್ನ ಈ ದಿನ ಕೊಟ್ಟು ಅವರನ್ನ ಗೌರವಿಸಬೇಕು. ಯಾಕೀಗ ಅವ್ರನ್ನ ಗೌರವಿಸಬೇಕಂದ್ರೆ ಸಮಾಜಕ್ಕೆ ಅವರದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ಈ ರೀತಿಯ ಸಂಘಟನೆಗಳು ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವ ಮುಖಾಂತರ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಅವರಿಂದ ಒಳಿತಾಗಲಿ. ಆ ಒಂದು
Happy birthday to you. Happy birthday to you. Happy birthday to you. Happy birthday to you.
ರಂಗದಲ್ಲಿ ನಿವಾಸ್ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದೆ. ಆ ಮಗುಗೆ
ಏಕಶಿಖರೋಜ್ವಲ ಪಾರಿಜಾತ ಶ್ರೀಶನ್ನಮಾಮಿ ಶಿರಸಾ ಯದುಕೀರ್ತಾಯ. ಇದೇ ಮೈಸೂರಿನಲ್ಲೇ ಕಡಿಮೆ ಅಂತ ಹೇಳಿದ್ರೆ 70 ವರ್ಷದ ಮೇಲೆ ಇಲ್ಲಿ ಓಡಾಡ್ತಾ ಇದ್ದೀನಿ. ಇಲ್ಲೊಂದು ವೃದ್ಧಾಶ್ರಮ ಇದೆ ಅನ್ನೋದು ಇವತ್ತೇ ನನಗೆ ಗೊತ್ತಾದದ್ದು. ಈ ಕ್ರೆಡಿಟು ನಮ್ಮ ವಿಕ್ರಮ್ ಅಯ್ಯಂಗಾರ್ಗೆ ನಾನು ಚಿರಋಣಿಯಾಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ಜಾಗದಲ್ಲಿ ಇದೆ ಅಂತಾನೆ ಗೊತ್ತಿರಲಿಲ್ಲ. ಸುಮ್ಮನೆ ಉದ್ದಕ್ಕೆ ಹೋಗೋದೆ, ಆಮೇಲೆ ಇಲ್ಲಿ ಯಾರೋ ಗುಂಪು ನಿಂತಿದ್ರು, ಆಮೇಲೆ ಕೇಳಿದೆ. ಇವಾಗ ನೋಡಿದ ಮೇಲೆ ಎಷ್ಟು ಜನಕ್ಕೆ ಇಲ್ಲಿ ಆಶ್ರಯ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೆ ಮಾನಸಿಕವಾಗಿ ಇಲ್ಲಿ ನೆಮ್ಮದಿ ಸಿಕ್ಕಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಥರ ಆಶ್ರಮಗಳಿಗೆ ನಾವು ಸಹಾಯ ಮಾಡೋದೇ ಆದರೆ ಆವಾಗ ಅವರಲ್ಲಿರುವಂಥ ನೋವುಗಳು ಯಾರಿಗೂ ಇರೋದು ಮೇಯ್ನು.
ಹಾಕಿ ಬಂದಿದ್ದಾರೆ. ಅವರಿಗೆ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ನಾವು ಅವರಿಗೆ ಗೌರವ ಸಲ್ಲಿಸುವ ಮುಖಾಂತರ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನಮ್ಮ ಸ್ನೇಹ ಬಳಗ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರಿಂದ ಇನ್ನೂ ಹೆಚ್ಚಿನ ಸೇವೆ ಈ ಸಮಾಜಕ್ಕೆ ಸಿಗಲಿ ಅಂತ ಹೇಳಿ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನ ಗುರುಗಳು.
ಕ್ಷೇತ್ರದಲ್ಲಿ ಅವರದೇ ಆದ ಒಂದು ಛಾಪನ್ನ ಮೂಡಿಸಿ ಸಮಾಜಕ್ಕೆ ಅನೇಕ ಸಹಾಯವನ್ನ, ಸಹಕಾರವನ್ನ ನಿರಂತರವಾಗಿ ಮಾಡಿಕೊಂಡು ಅವರಿಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಕೂಡ ಸಿಕ್ಕಿದೆ. ಮೈಸೂರಿನ ಕೃಷ್ಣರಾಜೇಂದ್ರ ಕೋಆಪರೇಟಿವ್ ಸೊಸೈಟಿನ ಅಧ್ಯಕ್ಷರಾಗಿ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಆ ತನ್ಮೂಲಕ ಸಮಾಜಕ್ಕೆ ಇನ್ನಷ್ಟು ಹೆಚ್ಚಿನ ಒಂದು ಸೇವೆ ಅವರಿಂದ ಆಗಲಿ ಅಂತ ಹೇಳಿ ಸ್ನೇಹ ಬಳಗ ಶುಭ ಹಾರೈಸಿ ಈ ಒಂದು ಗೌರವ ಸಮರ್ಪಣೆಯನ್ನ ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ. ಅವರಿಗೆ ಸಿಗ್ಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ. ಬರ್ತಿರ್ತಕ್ಕಂಥ ಆರ್ ಮಂಜುನಾಥ್ ರವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ಅವರಿಗೆ ಒಂದು ಗೌರವ ಸಮರ್ಪಣೆ. ಇನ್ನ ಮುಂದಿನ ದಿನಗಳಲ್ಲಿ ಅವರಿಂದ ಹೆಚ್ಚಿನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ಒಂದು ಅಭಿನಂದನೆ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಸೇವೆ ನಡೀಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.